ವಿಜಯಕುಮಾರ್ ಪಾಟೀಲ್ ಅಂತೇಳಿ ಮಲ್ಲಾಪುರ ಗ್ರಾಮದ ಮುಖಂಡರು ನಾನು. ಈ ಮಲ್ಲಾಪುರ ಗ್ರಾಮಕ್ಕೆ ಜಿ ಎಂ ಸಿದ್ದೇಶ್ವರ ಲೋಕಸಭಾ ಸದಸ್ಯರಾದ ಮೇಲೆ ಅವರು ಆದರ್ಶ ಗ್ರಾಮದ ಯೋಜನೆಯಡಿಯಲ್ಲಿ ಈ ಗ್ರಾಮಕ್ಕೆ ಯ- ಕರಿಯಮ್ಮ ದೇವಸ್ಥಾನದಿಂದ ಎರಡು ಲಕ್ಷ ರೂಪಾಯಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ. ಮತ್ತು ಸಿ ಸಿ ರೋಡನ್ನು ಸಿದ್ಧಲಿಂಗಪುರದಿಂದ ಸಣ್ಣಚನವರೆಗೂ ಸಿ ಸಿ ರೋಡನ್ನು ಮಾಡಿದ್ದಾರೆ. ಹಾಗೂ ಹಾಲೂರಲ್ಲಿ ಒಂದು ಬಸ್ ಸ್ಟ್ಯಾಂಡ್ ನಿರ್ಮಾಣ ಮತ್ತು ಎಸ್ ಸಿ ಎಸ್ ಟಿ ಕಾಲೋನಿಯಲ್ಲಿ ಸಿ ಸಿ ರೋಡ್ ನಿರ್ಮಾಣ, ಎರಡು ಶಾಲಾ ಕೊಠಡಿಗಳನ್ನ ನಿರ್ಮಾಣ ಮಾಡಿದ್ದಾರೆ. ಗ- ಗ್ರಾಮದಲ್ಲಿ ಆದಷ್ಟು ಕೆಲಸ ಕಾರ್ಯಗಳಿಗೆ ಅವರು ಒತ್ತು ಕೊಟ್ಟು ಆ, ಗ್ರಾಮದಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸಿದ್ದಾರೆ. ಅವರು ಕೊಟ್ಟಂಥ ಅನುದಾನ ಸಾಕಷ್ಟು ಐವತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಆದರ್ಶ ಗ್ರಾಮದಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಸಂಪೂರ್ಣ ಪೂರ್ತಿಯಾಗಿದ್ದಾವೆ. ಗಾಯತ್ರಿ ಸಿದ್ದೇಶ್ವರ ಅವರಿಗೆ ಒಳ್ಳೆ ಅನುಭವ ಇದೆ. ಅವರ ಮಾವನವರು ಈ ಜಿಲ್ಲೆಯಲ್ಲಿ ಎಂ ಪಿ ಆಗಿದ್ದರು, ಮತ್ತು ಅವರ ಪತಿಯವರು ಸಹ ಎಂ ಪಿ ಆಗಿ ಕೆಲಸ ಮಾಡಿದ್ದಾರೆ. ಅವ್ರ ಜೊತೆ ಆ, ಕ್ಷೇತ್ರದ ಮುಖಂಡರು ಮತ್ತು ಕಾರ್ಯಕರ್ತರ ಜೊತೆ ಒಡನಾಟ ಇದೆ. ಅವರು ಸಹ ಅತಿ ಹೆಚ್ಚು ಅಂತರದಿಂದ ಈ ಸಾರಿ ಈಗ ಲೋಕಸಭೆಗೆ ಕಳಿಸ್ತಾರೆ ಅಂತೇಳಿ ಎಲ್ಲರ ಅಭಿಪ್ರಾಯ ಇದೆ. ನಾವು ಸಹ ಅವರನ್ನು ಹೆಚ್ಚಿನ ಬಹುಮತದಿಂದ ಗೆಲ್ಲಿಸ್ಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ.
ಮಲ್ಲಾಪುರ ಜಲೋತ್ಸವ ಮನೆ ಮನೆ ಗಂಗೆ ನಲ್ಲಿ ಎಲ್ಲ ಪ್ರತಿಯೊಂದು ಮನೆಗಳಿಗೆ ನಲ್ಲಿ ವ್ಯವಸ್ಥೆ ಆಗಿದೆ. ಮೊದಲೇ ಕುಡಿಯೋ ನೀರು ಟ್ಯಾಂಕರ್ ಟ್ಯಾ ವಾಟರ್ ಟ್ಯಾಂಕ್ ಇದ್ದ ಅಲ್ಲಿದ್ದ ಕನೆಕ್ಷನ್ ಕೊಟ್ಟು ನೀರು ಕೊಡೋರು. ಅದಾದ ನಂತರ ಜಲಜೀವನ್ ಮಿಷನ್ ಇದು ಬಂದ ಮೇಲೆ ಪ್ರತಿಯೊಂದು ಮನೆಗೂ ಜ ನಲ್ಲಿ ವ್ಯವಸ್ಥೆ ಚೆನ್ನಾಗಿದೆ, ಒಳ್ಳೆಯ ನೀರು ಸಹ ಇದೆ. ಉಜ್ವಲ ಯೋಜನೆಯಿಂದ ಒಳ್ಳೆಯ ಅನುಕೂಲ ಆಗಿದೆ. ನಮ್ಮೂರಿಗೆ ಆದರ್ಶ ಗ್ರಾಮದಲ್ಲಿ ರೋಡ್ಗಳು ಎಲ್ಲ ಚೆನ್ನಾಗಿವೆ. ಎಲ್ಲದು ಒಳ್ಳೆಯ ಉದ್ದೇಶದಿಂದ ಒಳ್ಳೆಯ ಚೆನ್ನಾಗಿರೋದ್ರಿಂದ ಸಿದ್ದೇಶ್ವರ ಅವರು ನಮಗೆ ಒಳ್ಳೆಯ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಗಾಯತ್ರಿ ಅವರು ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ತಾರೆ ಅನ್ನೋ ನಮ್ಮ ಭರವಸೆ ಇದೆ. ಆದ್ದರಿಂದ ಪ್ರತಿಯೊಂದು ಹಳ್ಳಿಗೂ ಒಳ್ಳೆಯ ಕನ ಒಳ್ಳೆಯ ಕಾಂಟ್ಯಾಕ್ಟ್ ಇದೆ ಅವರಿಗೆ. ಹಾಗಾಗಿ ಪ್ರತಿಯೊಂದು ಹಳ್ಳಿಗಳಿಗೂ ಅವರು ಸಂಪರ್ಕ ಇದೆ. ಹಾಗಾಗಿ ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ತಾರೆ ಅಂತ ನಾನು ಈ ಮೂಲಕ ತಿಳಿಸ್ತೀನಿ.
ಸನ್ಮಾನ್ಯ ಜಿ ಎಂ ಸಿದ್ದೇಶ್ ಅವರು ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಿದ್ದಾರೆ. ದಾವಣಗೆರೆಯಲ್ಲಿ ಈಗ ಹೇಳ್ಬೇಕಂದ್ರೆ ಅಶೋಕ ಟಾಕೀಸ್ ಹತ್ರ ರೈಲ್ವೆ ಬ್ರಿಡ್ಜ್ ಹತ್ರ ಭಾಳ ಸಮಸ್ಯೆ ಆಗ್ತಿತ್ತು, ಟ್ರಾಫಿಕ್ ಭಾಳ ಕಿರಿಕಿರಿ ಇತ್ತು. ಅದನ್ನು ಅಂಡರ್ ಪಾಸ್ ಬಾ ಯಾವುದೇ ರೀತಿ ಅಲ್ಲಿರ್ತಕ್ಕಂಥ ವರ್ತಕರಿಗೆ ಬೇರೆಯವ್ರಿಗೆ ತೊಂದರೆ ಆಗದಂಗೆ ಅಂಡರ್ ಪಾಸನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಮತ್ತು ರಸ್ತೆಗಳಿರ್ಬೋದು, ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಏನು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಅನುಷ್ಠಾನಗಳನ್ನು ದಾವಣಗೆರೆಯಲ್ಲಿ ಯಶಸ್ವಿಯಾಗಿ ಜಾರಿಗೆ ತಂದಿರತಕ್ಕಂಥದ್ದು ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತರೊಂದು ದೂರವಾಣಿ ಕರೆ ಮಾಡಿದಾಗ ಅವರು ರಿಸೀವ್ ಮಾಡಿ ಮಾತಾಡಿ, ಆಯಿತು ಬಾರಪ್ಪ ಇಲ್ಲಿದ್ದೀನಿ ಅಂತೇಳಿ ಅದು ಅವ್ರು ಏನಾದರೂ ಸಮಸ್ಯೆಗಳಿದ್ರೆ ಸ್ಪಂದಿಸಿ ಅವರು ಭಾಳ ಅನುಕೂಲ ಮಾಡಿದ್ದಾರೆ. ಈವಾಗ ಅವರ ಶ್ರೀಮತಿ ಆಗಿರ್ತಕ್ಕಂಥ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರವರಿಗೆ ನಮ್ಮ ವರಿಷ್ಠರು ನಿರ್ಣಯ ಮಾಡಿ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಕಾರ್ಯಕರ್ತರು ನಾನೇ ಅಭ್ಯರ್ಥಿ ಅನ್ನೋ ಲೆಕ್ಕಕ್ಕೆ ಕೆಲಸ ಮಾಡ್ತಾರೆ, ದಾವಣಗೆರೆಯಲ್ಲಿ ಕೆಲಸ ಮಾಡಿ ಅವ್ರನ್ನ ಗೆಲ್ಲಿಸಬೇಕು. ಆಮೇಲೆ ಇಲ್ಲಿರ್ತಕ್ಕಂಥ ಲೋಕಸಭಾ ಚುನಾವಣೆಯ ಅಭ್ಯರ್ಥಿ ಯಾರಂದರೆ ನರೇಂದ್ರ ಮೋದಿ ಅನ್ನೋದನ್ನು ಎಲ್ಲರ ಸಂಕಲ್ಪ ಇದೆ. ಹಾಗಾಗಿ ನೂರಕ್ಕೆ ನೂರು ಈ ಬಾರಿ ಅವ್ರು ಗೆಲ್ತಾರೆ. ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅವ್ರು ಗೆಲ್ಸಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ.
ನಮ್ಮ ಪುಷ್ಕರಣಿ ಪಕ್ಕಕ್ಕೆ ಒಂದು ಚೌಟ್ರಿ ಮಾಡಿದ್ದಾರೆ. ಅದು ಭಾಳ ಸುಂದರವಾದ ಚೌಟ್ರಿ, ಎಲ್ಲರಿಗೂ ಅನುಕೂಲ ಆಗುತ್ತೆ ಅದು ಚೌಟ್ರಿ. ಇನ್ನು ಒಂದು ವಾರ ಒಂದು ತಿಂಗಳ ಬಿಟ್ಟು ಓಪನ್ ಆಗೈತೆ. ಅದು ಭಾಳ ಚೆನ್ನಾಗೈತೆ ಚೌಟ್ರಿ. ನಮ್ಮ ಬಡವ್ರಿಗೆ ಬಗ್ಗರಿಗೆ ಒಳ್ಳೆ ಅನುಕೂಲ ಆಗುತ್ತೆ. ಅದು ಸ್ಮಾರ್ಟ್ ಸ್ಮಾರ್ಟ್ ಸಿಟಿ ಯೋಜನೆ ಒಳಗಡೆ ಆಗಿರೋದು ಅದು. ಅದು ಜಿ ಎಂ ಸಿದ್ದೇಶ್ವರ ಅವ್ರು ಮಾಡಿದ್ದಾರೆ. ಅದು ಯಶವಂತಣ್ಣವ್ರು ಹೋಗಿ ಅವರು ರಿಕ್ವೆಸ್ಟ್ ಮಾಡ್ಕೊಂಡು ಹಿಂಗೆ ನಮ್ಮ ಜನಕ್ಕೆ ಅನುಕೂಲ ಆಗಲಿ ಅಂತಂದು ಹೇಳಿ ಸ ಯಶವಂತಣ್ಣವ್ರು ಹೇಳಿದ್ದಕ್ಕೆ ಅವರೆಲ್ಲ ಬಂದು ಗಮನಿಸಿ ಖಾಲಿ ಜಾಗ ಐತಿ ಇದು, ಯಾಕೆ ವೇಸ್ಟ್ ಮಾಡೋನು, ಬಡವ್ರಿಗೆ ಅನುಕೂಲ ಆಗುತ್ತೆ ಅಂತ ಒಳ್ಳೆಯ ಚೌಟ್ರಿ ಮಾಡಿದ್ದಾರೆ.
ಹಂಗಾಗಿ ಎಲ್ಲರಿಗೂ ಉಪಯೋಗ ಆಗ್ತಾಯಿದೆ. ಪುಷ್ಕರಣಿ ಪಕ್ಕಕ್ಕೆ ಇದೆ ಚೌಟ್ರಿ, ಇದು ಭಾಳ ಚೆನ್ನಾಗೈತೆ ಚೌಟ್ರಿ. ಇನ್ನೊಂದು ತಿಂಗಳ ಹದಿನೈದು ದಿವಸ ಬಿಟ್ಟು ಓಪನ್ ಆಗ್ಬೋದು, ಎಲ್ಲರಿಗೂ ಅನುಕೂಲ ಆಗುತ್ತೆ ಚೌಟ್ರಿ ಅದು.